ಇಂಡಸ್ಟ್ರಿಗೆ ಒಬ್ಬ ನಾಯಕ ಬೇಕು ಅಂತ ಅನ್ಸಲ್ವಾ?
ಬಟ್ ಇದ್ರೆ ಚೆನ್ನಾಗಿರುತ್ತೆ ಸರ್.
ಆಗ ಅಣ್ಣವರಿದ್ದರೆ ಹೆಸರು ಹೇಳಿ ಸಾಕು, ಸಮಸ್ಯೆ ಸಾಲ್ವ್ ಆಗ್ತಾ ಇತ್ತು.
ಹೌದು. ಹೌದು. ಇಲ್ಲ, ಬೇಕಾಗಿತ್ತು ಸರ್, ಅವಶ್ಯಕತೆ ಇದೆ.
ಒಬ್ಬ ಅಂಬರೀಷ್ ಇದ್ರೆ.
ಹೌದು, ತುಂಬಾ ತುಂಬಾ ವಿಷಯಗಳಿಗೆ ತುಂಬಾ ಅವಶ್ಯಕತೆ ಇದೆ ಸರ್. ಯಾಕೆಂದ್ರೆ ಏನಾಗಿದೆ ಸರ್, ಬೇರೆ ಎಲ್ಲ ಮಾಧ್ಯಮ ಬಂದಾದ್ಮೇಲೆ ಸರ್ ಒಂದು ಚಿಕ್ಕಿರೋ ಇರೋದಂತೂ ಕೂಡ ತುಂಬಾ ದೊಡ್ಡದಾಗಿ ಬೆಳ್ಕೊಂಡು ಹೊರಟೋಗ್ತಾ ಇದೆ.
ಹೌದು ಹೌದು,
ಅಲ್ಲೇ ಸಾಲ್ವ್ ಮಾಡ್ಬೋದು, ಸಾಲ್ವ್ ಮಾಡಕ್ ಆಗ್ತಾ ಇಲ್ಲ.
ಆಗ್ತಾನೆ.
ಅದು ತುಂಬಾ ಹೆಂಬರವಾಗಿ ಬೆಳೆದೋಗ್ತಾ ಇದೆ. ಒಬ್ರು ಯಜಮಾನ್ರು ಅಂತ ಇತ್ತು ಅಂತಂದ್ರೆ ಅವ್ರು ಕರೆದು ಕೂಡ್ಸಿ, ಇದ್ಯಾಕ್ ಮಾಡಿದ್ಯಾ, ಇದ್ಯಾಕ್ ಮಾಡಿದ್ಯಾ, ಮಾಡಿದ ತಪ್ಪು ನೀನು, ಇವತ್ತು ಸಾರಿ ಕೇಳಿ, ಇವತ್ತು ನಾಳೆ ಸರಿ ಹೋಗಿ ಅಂತೇಳಿ ಆಗ್ತಾ ಇತ್ತು ಸರ್. ಸುಮಾರು ಇನ್ಸಿಡೆಂಟ್ಗಳು ನಮ್ಗೆ ಗೊತ್ತಿದೆ
ರವಿಚಂದ್ರನ್ ಬಗ್ಗೆ ಹೇಳಲಿಕ್ಕೆ ಏನಾದರೂ ಇದೆಯಾ?
ಸರ್. ಅವರು ನಮ್ಮ ಪ್ರೊಡ್ಯೂಸರು ಅವಾಗ ಎಲ್ಲ ಸರ್, ಎಲ್ಲ ಹೀರೋಸು ಚೆನ್ನಾಗ್ಯಾರೆ.
ಶಿವಣ್ಣ ಇದೆ.
ಶಿವಣ್ಣ ಅವರಾಗ್ಬೋದು, ಸುದೀಪ್ ಅವರಾಗ್ಬೋದು, ದರ್ಶನ್ ಅವರಾಗ್ಬೋದು, ಎಲ್ಲ ಎಲ್ಲರೂ ಸರ್. ಈಗ ನಾ ಹೇಳಿದ್ನಲ್ಲ, ಒಂದು ಒಂದು ಬ್ರ್ಯಾಂಡ್ ನಮ್ದು. ಆಮೇಲೆ ಅವ್ರು ಯಾರ್ಯಾವ ಹೀರೋಗಳು ಸಿನಿಮಾ ಪ್ರೊಡಕ್ಷನ್ ಮಾಡ್ಯಾರೋ ಎಲ್ಲ ಪಿಕ್ಚರ್ಗಳಿಗೂ ನಾ ಪಿ ಆರ್ ಕೆಲಸ ಮಾಡಿದೀನಿ ಸರ್.
ಹ್ಮ್. ಓ, ಇಂಡಸ್ಟ್ರಿಗೆ ಒಬ್ಬ ನಾಯಕ ಬೇಕು ಅಂತ ಅನ್ಸಲ್ವಾ?
ಬಟ್ ಇದ್ರೆ ಚೆನ್ನಾಗಿರುತ್ತೆ ಸರ್, ಇದ್ರೆ ಚೆನ್ನಾಗಿರುತ್ತೆ.
ಆಗ ಅಣ್ಣವರಿದ್ದರೆ ಹೆಸರು ಹೇಳಿ ಸಾಕು, ಸಮಸ್ಯೆ ಸಾಲ್ವ್ ಆಗ್ತಾ ಇತ್ತು.
ಹೌದು. ಹೌದು. ಇಲ್ಲ, ಬೇಕಾಗಿತ್ತು ಸರ್, ಅವಶ್ಯಕತೆ ಇದೆ.
ಒಬ್ಬ ಅಂಬರೀಷ್ ಇದ್ರೆ ಸಾಕಾಗಿ.
ಹೌದು ಹೌದು ಸರ್, ತುಂಬಾ ತುಂಬಾ ವಿಷಯಗಳಿಗೆ ತುಂಬಾ ಅವಶ್ಯಕತೆ ಇದೆ ಸರ್.
ಹ್ಮ್.
ಯಾಕೆಂದ್ರೆ ಏನಾಗಿದೆ ಸರ್, ಬೇರೆ ಎಲ್ಲ ಮಾಧ್ಯಮ ಬಂದಾದ್ಮೇಲೆ ಸರ್ ಒಂದು ಚಿಕ್ಕಿರೋ ಇರೋದಂತೂ ಕೂಡ ತುಂಬಾ ದೊಡ್ಡದಾಗಿ ಬೆಳ್ಕೊಂಡು ಹೊರಟೋಗ್ತಾ ಇದೆ.
ಹೌದು ಹೌದು,
ಅಂದ್ರೆ ಅದು ಅಲ್ಲೇ ಸಾಲ್ವ್ ಮಾಡ್ಬೋದು, ಸಾಲ್ವ್ ಮಾಡಕ್ ಆಗ್ತಾ ಇಲ್ಲ.
ಹ್ಮ್, ಆಗ್ತಾಯಿಲ್ಲ.
ಅದು ತುಂಬಾ ಹೆಂಬರವಾಗಿ ಬೆಳೆದೋಗ್ತಾ ಇದೆ.
ಹ್ಮ್
ಒಬ್ರು ಯಜಮಾನ್ರು ಅಂತ ಇತ್ತು ಅಂತಂದ್ರೆ ಅವ್ರು ಕರೆದು ಕೂಡ್ಸಿ, ಇದ್ಯಾಕ್ ಮಾಡಿದ್ಯಾ, ಇದ್ಯಾಕ್ ಮಾಡಿದ್ಯಾ, ಮಾಡಿದ ತಪ್ಪು ನೀನು, ಇವತ್ತು ಸಾರಿ ಕೇಳಿ, ಇವತ್ತು ನಾಳೆ ಸರಿ ಹೋಗಿ ಅಂತೇಳಿ ಆಗ್ತಾ ಇತ್ತು ಸರ್.
ಹ್ಮ್
ಸುಮಾರು ಇನ್ಸಿಡೆಂಟ್ಗಳು ನಮ್ಗೆ ಗೊತ್ತಿದೆ ಅಲ್ವಾ.
ಹ್ಮ್.
ರಾಜ್ಕುಮಾರ್ ಅವರು ಆಗ್ಬೋದು, ಎಷ್ಟು ಇನ್ಸಿಡೆಂಟ್ಗಳನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಯಾರೆ.
ಹೌದೌದು. ಎಸ್. ಇಲ್ಲ, ರಾಜ್ಕುಮಾರ್ ಹೆಸರು ಹೇಳಿದ್ರೆ ಸಾಲ್ವ್ ಆಗ್ಬಿಡುತ್ತೆ.
ಹೌದು, ಸಾಲ್ವ್ ಆಗ್ತಾ ಇತ್ತು.
ಅಲ್ಲಿ ಹೋಗಿ ಅಲ್ಲವ್ರಿಗೆ ಹೋಗ್ಬೇಕಾಗಿರ್ಲಿ.
ಹೌದು ಸರ್, ಹೌದು. ಈಗ ಅರ್ಜುನ್ ಸರ್ಜಾ ಅವ್ರದ್ದು ಯಾವುದೋ ಮೊನ್ನೆ ವಿಚಾರದಲ್ಲಿ ಅಂಬರೀಷ್ ಅವರು ಇಂಟರ್ಫಿಯರ್ ಆಗಿ ಚೇಂಬರ್ಲಿ ಕರೆದು ಮಾತಾಡಿ ಎಲ್ಲ ಮುಗಿಸಿದ್ರು ಸರ್ ಅಲ್ವಾ.
ಹೌದು ಹೌದು ಹೌದು.
ಈ ಜಗ್ಗೇಶ್ ಅವ್ರದ್ದು ಯಾವುದೋ ಒಂದು ನಮ್ಮ ರಾಮಮೂರ್ತಿ ಅವ್ರ ಪ್ರಕರಣ ಆದಾಗ ರಾಜ್ಕುಮಾರ್ ಅವರು ಮನೇಲಿ ಕರೆದು ಇತ್ಯರ್ಥ ಮಾಡಿ ಎಲ್ಲ ಮುಗಿಸಿದ್ರು.
ಹ್ಮ್ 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 ಹ್ಮ್.
ಆ ಥರ ಇರಬೇಕು ಸರ್, ಆ ಥರ ಇದ್ರೆ ಚೆನ್ನಾಗಿರ್ತದು.
ಇರ್ಬೇಕು. ಹೌದು.
ಒಬ್ರು ರಾಜ್ಯಕ್ಕೆ ಒಬ್ರು ಮುಖ್ಯಮಂತ್ರಿ ರಾಜ ಇದ್ದಂಗೆ ಒಬ್ಬ, ಹೌದು, ಇಂಡಸ್ಟ್ರಿಗೆ ಒಬ್ಬ ಪ್ರಮುಖವಾದ ವ್ಯಕ್ತಿ ಇತ್ತು ಅಂದ್ರೆ ಸರ್, ಎಲ್ಲೂ ಕೂಡ ಇಂಡಸ್ಟ್ರಿ ಲೂಪ್ ಹೋಲ್ಸ್ಗಳು ಆಚೆ ಕಡೆ ಹೋಗ್ ಹೋಗಲ್ಲ.
ಒಬ್ಬರು ಫ್ಯಾಮಿಲಿ ಹೆಡ್. ಹ್ಮ್.
ಅಂದ್ರೆ ಅದು ಭದ್ರವಾಗಿ ನೆಲೆ ಊರುತ್ತದು. ತಪ್ಪು ಮಾಡೋದು ಸಹಜ ಸರ್, ತಪ್ಪನ್ನ ಸರಿ ಮಾಡಿಕೊಂಡು ತಿದ್ದುಕೊಂಡು ಕಾಂಪ್ರಮೈಸ್ ಆಗಿ ಮುಂದೆ ಹೋಯಿತು ಅಂತಂದ್ರೆ ಇಂಡಸ್ಟ್ರಿ ದೃಷ್ಟಿಯಿಂದ ಒಳ್ಳೇದದು.
ಹೌದೌದು.
ಆ ದೃಷ್ಟಿಯಿಂದ ಖಂಡಿತವಾಗ್ಲೂ ಯಾರೋ ಒಬ್ರು ಬೇಕಾಗತ್ತೆ ಸರ್, ಇದ್ರೆ ತುಂಬಾ ಒಳ್ಳೇದು
ರವಿಚಂದ್ರನ್ ಬಗ್ಗೆ ಹೇಳಲಿಕ್ಕೆ ಏನಾದರೂ ಇದೆಯಾ?
ಸರ್. ಅವರು ನಮ್ಮ ಪ್ರೊಡ್ಯೂಸರು ಆಯ್ತಾ, ಅವರು ನಮ್ಗೆಲ್ಲ ಹೆಂಗೆ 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 ಅಂತಂದ್ರೆ, ನಾ ಎಲ್ಲರ ಬಂತು ಅಂದ್ರೆ ಪಾಪ ಅವರು ಭೇದ ಭಾವನೆ ಇಲ್ಲ, ಹೆಗಲ ಮೇಲೆ ಕೈ ಹಾಕೊಂಡು ಅಲ್ಲಿವರೆಗೂ ವಾಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಲ್ವಾ. ನಾನು ಫೋನ್ ಮಾಡಿದ್ದೆ ನನ್ನ ಮಗಳ ಮದುವೆ ಕರಿಯಕ್ಕೆ ಅಂತೇಳಿ, ರಾಜನಗರ ಮನೇಲಿ ಕೊಟ್ಬಿಡು ಅಂದ್ರು.
ಹಾಂ
ಇಲ್ಲ ಸರ್, ನಾನು ನಿಮಗೆ ಬಂದು ಕೊಡಬೇಕು ಅಂತೇಳಿ. ದೊಡ್ಡ ಮರದ ಶೂಟಿಂಗ್ ಮಾಡ್ತಾ ಇದ್ರು, ಅದು ಸಿನಿಮಾ ಒಂದು.
ಹಾಂ ಹ್ಮ್.
ಅಲ್ಲಿಗೆ ಹೋದೆ. ಸರಿ, ಒಂದು ಸ್ವೀಟ್ ಬಾಕ್ಸ್ ಕೊಟ್ಟು ಒಂದು ಇನ್ವಿಟೇಷನ್ ಕೊಟ್ಟು ನಮಸ್ಕಾರ ಮಾಡಿ, ಸರ್ ನೀವೆಲ್ಲ ನಿಮ್ಮ ಸಂಸ್ಥೆ ಬೆಳೆಸಿರೋದು ನಮ್ಮ ನಮ್ಮನೆಲ್ಲಾನು ಮಗಳು ಮದುವೆ ಬರಬೇಕು ಅಂತಂದೆ ಸರ್. ಕರೆಕ್ಟಾಗಿ ಒಂಬತ್ತುವರೆ ಹತ್ತು ಗಂಟೆ ಮುಹೂರ್ತ, ಒಂಬತ್ತುವರೆಗೆ ಮುಹೂರ್ತಕ್ಕೆ ಬಂದು ಅರ್ಧ ಗಂಟೆ ಕೂತು ಅಕ್ಷತೆ ಕಾಳು ಹಾಕಿ ಚೆನ್ನಾಗಿರ್ಲಿ ಅಂತ ಹೇಳಿ ಪ್ರೆಸೆಂಟೇಷನ್ ಪ್ರೆಸೆಂಟೇಷನ್ ಕೊಟ್ಟು ಹೋದ್ರು.
ಓಕೆ.
ನಮ್ಗೆ ಆ ಮನೆ ಯಾವತ್ತಿದ್ರು ನಮಗೆ ನಮ್ಮ ಅಂಕಲ್ನ ಬೆಳೆದವರು, ನಮ್ಮ ಚಿಕ್ಕಪ್ಪನ ಬೆಳೆದವರು, ರವಿ ಸರ್ಲ ನಮ್ಮನ್ನೆಲ್ಲ ಬೆಳೆಸಿರೋರು.
ಹೌದೌದು.
ಯಾವುದೇ ಸಿನಿಮಾ ಬಂದ್ರು ಕೂಡ ಅಲ್ಲಿ ನಾವಿರ್ತೀವಿ ಸರ್. ಅದು ಕೆಲವು ಸಂಸ್ಥೆಗಳಿದೆ, ಅದು ಒಂಥರ ಆಸ್ಥಾನ ವಿದ್ವಾಂಸ ಇದ್ದಂಗೆ ನಾವು ಹಂಗೆ.
ಹ್ಮ್ ಹ್ಮ್. <laughs> ಶಿವಣ್ಣ ಹೇಗಿದೆ?
ಅವ ಎಲ್ಲ ಸರ್, ಎಲ್ಲ ಹೀರೋಸು ಚೆನ್ನಾಗ್ಯಾರೆ.
ಹಾಂ.
ಶಿವಣ್ಣ ಅವರಾಗ್ಬೋದು, ಸುದೀಪ್ ಅವರಾಗ್ಬೋದು, ದರ್ಶನ್ ಅವರಾಗ್ಬೋದು, ಎಲ್ಲ ಎಲ್ಲರೂ ಸರ್. ಈಗ ನಾ ಹೇಳಿದ್ನಲ್ಲ, ಒಂದು ಒಂದು ಬ್ರ್ಯಾಂಡ್ ನಮ್ದು ಸುಧೀಂದ್ರ ವೆಂಕಟೇಶ್ ಅಂತ ಒಂದು ಬ್ರ್ಯಾಂಡ್ ಇದೆ.
ಹೌದು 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 ಹೌದು.
ಆಮೇಲೆ ಅವ್ರು ಯಾರ್ಯಾವ ಹೀರೋಗಳು ಸಿನಿಮಾ ಪ್ರೊಡಕ್ಷನ್ ಮಾಡ್ಯಾರೋ ಎಲ್ಲ ಪಿಕ್ಚರ್ಗಳಿಗೂ ನಾ ಪಿ ಆರ್ ಕೆಲಸ ಮಾಡಿದೀನಿ ಸರ್. ಸುದೀಪ್ ಅವ್ರದ್ದು ಕಿಚ್ಚ ಕ್ರಿಯೇಷನ್ಸ್ ಕೆಲಸ ಮಾಡಿದೀನಿ, ರವಿ ಸರ್ದ್ ಮಾಡಿದೀನಿ, ದುನಿಯಾ ವಿಜಯ್ ಮಾಡಿದೀನಿ, ದರ್ಶನ್ ಅವ್ರದ್ದು ಮಾಡಿದೀನಿ, ಎಲ್ಲ ಹೀರೋಸ್ದು ಪ್ರೊಡಕ್ಷನ್ ಪಿಕ್ಚರ್ ಕೆಲಸ ಮಾಡಿದೀನಿ. ಅವರೆಲ್ಲ ಬೇರೆ ಹೀರೋ ಮಾಡಿದಾಗಲೂ ಕೂಡ ಎಲ್ಲ ಸಿನಿಮಾಗಳು ಮಾಡಿದೀನಿ ಸರ್ ಆಲ್ಮೋಸ್ಟ್. ಅದೊಂದು ಖುಷಿ ಆಗತ್ತೆ.
ದರ್ಶನ್ ಬಗ್ಗೆ ಈಗ
ಅವರು ಅದೇ ಸರ್, ಪಾಪ ಒಂದು ರೀತಿ ಬೇಸರ ಆಗತ್ತೆ ಅಲ್ವಾ, ಆಗ್ಬಾರ್ದಾಗಿತ್ತು, ಆಗೋಗಿದೆ. ಈಗ ಕೋರ್ಟು ಎಲ್ಲ ಕೇಸ್ ಇರೋದ್ರಿಂದ ಸರ್ ಯಾರು ಅದ್ರ ಬಗ್ಗೆ ಮಾತಾಡೋಕ್ಕೆ ಅದು ಬೇಜ ಬೇಜಾರು ಆಗುತ್ತೆ.
ಮಾತಾಡೋಂಗಿಲ್ಲ ಅಲ್ಲ, ಬಟ್ ಮಾತಾಡ ದರ್ಶನ್ ಬಗ್ಗೆ ಈಗಿನ ಪರಿಸ್ಥಿತಿಯನ್ನು ಮಾತಾಡದಿದ್ದರೂ ಕೂಡ ಅವ್ರು ನಮ್ಮ ಜೊತೆ ಹೇಗಿದ್ರು ಅದು ಅದರ್ತಾನೆ.
ಹೌದು, ಏ first class sir, first class, ತುಂಬಾನೇ ಸರ್, ತುಂಬಾನೇ.
ನಾನು ನಾನು ಎಲ್ಲೋದ್ರೂ ಅಷ್ಟೇ, ದರ್ಶನ್ ನನ್ನ ಜೊತೆ ಹೇಗಿದ್ರು ಅಲ್ವಾ?
ಹೌದು ಹೌದು ಹೌದು.
ಈಗ ಈಗಿನ ಬಗ್ಗೆ ಕಮೆಂಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಕೋರ್ಟ್ನಲ್ಲಿ ಇರೋದ್ರಲ್ಲಿ.
ಇಲ್ಲ ಸರ್, ಅದು ಆ ವಿಚಾರದಲ್ಲೆಲ್ಲ ನಮ್ಮ ನಮ್ಮ ಹತ್ರಕ್ಕೆಲ್ಲ ತುಂಬಾನೇ ಚೆನ್ನಾಗಿದೆ ಸರ್.
ಹೌದು.
ನಾ ಹೇಳಿದ್ನಲ್ಲ ಸರ್, ಅವ್ರ ಜೊತೆ ಜೊತೆಯಲ್ಲಿ ಸಿನಿಮಾ ಮಾಡಿದಾಗ ಪಾಪ ಕರೆದು ಕೆಲಸ ಕೊಟ್ಟರು, ನವಗ್ರಹ ಮಾಡಿದಾಗ ಕೆಲಸ ಕೊಟ್ಟರು, ಆಮೇಲೆ ಜಗ್ಗುದಾದ ಮಾಡಿದಾಗ ಕೆಲಸ ಕೊಡ್ಸಿದ್ರು.
ಹ್ಞೂ ಹ್ಞೂ
ಅದಲ್ಲದೆ ಅವ್ರದ್ದು ಯಾವುದೇ ಸಿನಿಮಾ ಬಂದು ಅವ್ರ ಲಿಸ್ಟ್ಗೆ ಹೋದಾಗ ಏ ಇಲ್ಲ ಕೊಡಿ ಕೊಡಿ ಪಾಪ ಒಳ್ಳೆಯವರಿದ್ದಾರೆ, ನನ್ನ ಬಗ್ಗೆ ತುಂಬಾ ಒಳ್ಳೆ ಒಂದು ವಿಶ್ವಾಸ ಇಟ್ಕೊಂಡಿಯ ಸರ್. ಅದೇ ನಾನು ಅವಾಗ ಎಲ್ಲ ಹೀರೋಸ್ದು ಬೈಟ್ಸ್ ತೊಗೊಳಕ್ ಹೋದಾಗ, ಆ ಡಾಕ್ಯುಮೆಂಟ್ರಿ ಮಾಡಿದಾಗ ಫೋನ್ ಮಾಡಿ ಕೇಳಿದಾಗ ನಾನು ಸರಿ ಆಯ್ತು ಗುರುಗಳೇ ಬಂದ್ಬಿಡಿ ಅಂತಂದ್ರು.
ಹ್ಞೂ ಹ್ಞೂ
ನಾನು ಒಂದು ಸಂಡೇ ಪಾಪ, ನಾನು ಬರೋದು ಒಂದು ಒಂದು ಅರ್ಧ ಗಂಟೆ ಲೇಟ್ ಆಗೋಯ್ತು. ಆರ್ ಆರ್ ನಗರಕ್ಕೆ ಮನೆಗೆ ಹೋಗಿದ್ದೆ, ಒಂದು ಬೈಟ್ಸ್ ಬೇಕು ಅಂದಾಗ ಮನೆಗೆ ಬನ್ನಿ ಅಂತಂದ್ರು. ಸಂಡೇ ಕ್ರಿಕೆಟ್ ಆಡ್ತಾ ಇದ್ರಂತೆ ರೋಡಲ್ಲಿ ಪಾಪ ಅವರು.
ಹ್ಞೂ
ಅವರು ವಿಜಯಲಕ್ಷ್ಮಿ ಅವ್ರು ಹೇಳಿದ್ರು, ಈಗ ಹೋಗಿ ಮಲಗ್ಬಿಟ್ರು ವೆಂಕಟೇಶ್ ಪಾಪ ಕಾಯ್ತಾ ಇದ್ರು, ಬರ್ತೀರಾ ಅಂತ ನೀವು ಹೇಳಿದ್ರು, ಏನೋ ಬೈಟ್ಸ್ ತಗೊಳ್ಳಿಕ್ಕೆ, ಇಲ್ಲಿ ಹುಡುಗರ ಜೊತೆ ಎಲ್ಲ ಕ್ರಿಕೆಟ್ ಆಡ್ತಿದ್ರು ರೋಡಲ್ಲೇ, ಮಲಗ್ಬಿಟ್ಟಿಯಾರೆ, ನಾನು ಹೇಳ ಮಲಗಿದ ಮೇಲೆ ತಿರ್ಗಾ ಅವ್ರು ಎದ್ದೇಳೋದು ಲೇಟ್ ಆಗತ್ತೆ, ನಾನು ತಿಳಿಸ್ತೀನಿ ವಿಷಯ ಅಂತಂದ್ರು.
ಹಾಂ
ಅಯ್ಯಯ್ಯೋ ಲೇಟ್ ಆಗೋ, ಕ್ಯಾಮ್ರಾಮನ್ ಬಂದಿದ್ದು ಲೇಟ್ ಆಗೋಗಿತ್ತು, ಏನಪ್ಪ ಈ ಥರ ಆಯ್ತಲ್ಲ ಅಂತ ವಾಪಸ್ ಬಂದ್ಬಿಟ್ಟೆ. ಬೆಳಗ್ಗೆ ಒಂದು ಫೋನ್ ಬಂತು, ಬಂದ್ಬಿಟ್ಟು ನಾಳೆ ಬೆಳಗ್ಗೆ ಒಂಬತ್ತುವರೆಗೆ ಕರೆಕ್ಟಾಗಿ ಕಂಟ್ರೋವಾಗಿ ಬರ್ಬೇಕಂತೆ, ಮೇಕಪ್ ಹಾಕೊಂಡು ಶೂಟಿಂಗ್ ಹೊರಟೋಯ್ತು, ರಾಬರ್ಟ್ ಶೂಟಿಂಗ್ ನಡೀತಾ ಇತ್ತು.
ಹ್ಞೂ ಓಕೆ ಓಕೆ
ಮತ್ತೆ ವಾಪಸ್ ಅವ್ರು ತಿರ್ಗಾ ಸಂಜೆವರೆಗೂ ಸಿಗಲ್ಲ ಅಂತ ಹೇಳಿ ನಾನು ಅಯ್ಯೋ ಇವತ್ತೇ ತಪ್ಪು ಕೆಲಸ ಮಾಡಿ ಮತ್ತೆ ನಾಳೆ ಲೇಟಾಗಿ ಹೋಗ್ಬಾರ್ದು ಅಂತ ಹೇಳಿ ಒನ್ ಅವರ್ ಮುಂಚೆ ಹೋದೆ.
ಹ್ಞೂ
ಕರೆಕ್ಟಾಗಿ ಒಂಬತ್ತು ಕಾಲಕ್ಕೆ ಬಂದರು. ಅಲ್ಲಿ ಅಂಬರೀಷ್ ಅವ್ರ ಸಮಾಧಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ಬಂದು ನನಗೆ ವಿಶ್ ಮಾಡಿದ್ರು. ಒಂದು ಹತ್ತು ನಿಮಿಷ ಅಂತಂದ್ರು. ಸರಿ ಸರ್ ಅಂತಂದೆ. ಆಮೇಲೆ ಒಳಗಡೆ ಹೋದರು.
ಕ್ಯಾರವ್ಯಾನ್ಗೆ ಹೋದರು, ತಿಂಡಿ ಹೋಯಿತು. ಸರಿ ವೆಂಕಟೇಶ್ ಕರೀರಿ ಅಂತಂದರು. ಟಿಫನ್ ಮಾಡಿ ಗುರುಗಳೇ ಅಂತಂದ್ರು. ಸರ್ ನಂದು ಆಯಿತು, ನೀವು ಮುಗಿಸ್ಕೊಂಡು ಆಮೇಲೆ ಫೋನ್ ಮಾಡಿ ಸರ್ ಬರ್ತೀನಿ. ಇಲ್ಲ ಪರವಾಗಿಲ್ಲ ಕೂತ್ಕೊಳ್ಳಿ. ನಾ ಇಳಿದು ಬಂದ್ಬಿಟ್ಟೆ, ತಿಂಡಿ ತಿಂತೀರಲ್ಲ ಅಂತೇಳಿ. ತಿಂಡಿ ತಿಂದು ಮೇಕಪ್ಗಿಂತ ಮುಂಚೆ ವಾಪಸ್ಸು ಮತ್ತೆ ಕರೆದ್ರು. ನಾನು ಕ್ಯಾರವ್ಯಾನ್ಗೆ ಹೋದೆ, ಕ್ಯಾಮ್ರಾಮನ್ಸ್ ಎಲ್ಲ ಬಂದ್ಬಿಟ್ರು. ಆಮೇಲೆ ಅವ್ರಿಗೆ ಹೇಳಿದ್ರು, ಇರಮ್ಮ ಒಂದು ಐದು ನಿಮಿಷ ಆಚೆ ಇರಿ, ನಾನು ಇವ್ರ ಹತ್ರ ಮಾತಾಡ್ಮೇಲೆ ಕರಿತೀನಿ ಅಂದರು. ಏನು ಕಾನ್ಸೆಪ್ಟ್ ಅಂದರು. ಸರ್ ನಮ್ಮ ಸಂಸ್ಥೆಗೆ ಇಷ್ಟು ವರ್ಷ ಆಯಿತು ಸರ್, ಅವಾರ್ಡ್ ಫಂಕ್ಷನ್ಗೆ ಇಷ್ಟ ಆಗಿದೆ, ನಿಮ್ದೊಂದು ಬೈಟ್ಸ್ ಬೇಕು, ನನ್ನ ಮಗ ಒಂದು ಡಾಕ್ಯುಮೆಂಟ್ ಮಾಡ್ತೀಯಾನೆ, ಅದಕ್ಕೆ ಒಂದು ವಿಶಸ್ ಬೇಕು. ಅಯ್ಯೋ ಇಷ್ಟೇನಾ, ನಾನೆಲ್ಲೋ ಹದಿನೈದು ನಿಮಿಷ ಮಾತಾಡ್ಬೇಕಾಗಿತ್ತು ಅಂದ್ಕೊಂಡೆ.
ಹ್ಮ್.
ಸರಿ ಗುರುಗಳೇ, ಓಕೆ ಓಕೆ ರೆಡಿನಾ, ಕರೀರಿ ಅವ್ರಿಗೆ.
ಅದು ದುಡ್ಡು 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 ಕೇಳಲಿಕ್ಕೆ ಬಂದೆ ಅಂತ.
ಇಲ್ಲ, ಆಮೇಲೆ ಕರೀರಿ ಅವ್ರನ್ನ.
ಅವ್ರ ಹತ್ರ ಹೋಗೋದು ತುಂಬ ಜನ ಇದೇ ಥರ ಅಲ್ವಾ?
ಹಾ ಹೋಗ್ತಾರೆ ಹೌದು. ಬಟ್ ನಾವು ಮುಂಚೆನೆ ಅವ್ರ ಹತ್ರ ಟೈಮ್ ತೊಗೊಂಡಿದ್ದೆ ಸರ್, ಬೈಟ್ಸ್ ಬೇಕು ಅಂತ ಅಂದ್ಬಿಟ್ಟು.
ಹೌದು. ಹಾಂ
ಹಾಗಾಗಿ ಪಾಪ ಅದಕ್ಕೆ ನನಗೆ ರಾಮಮೂರ್ತಿ ಅವ್ರು ಹೆಲ್ಪ್ ಮಾಡಿದ್ರು, ಎಂ ಜಿ ರಾಮಮೂರ್ತಿ.
ಹಾಂ ಹಾಂ.
ಫೋನ್ ಮಾಡ್ಬಿಟ್ಟು ನಮ್ಮ ವೆಂಕಟೇಶ್ಗೆ ಒಂದು ಬೈ ಬೈ ಬೈಟ್ಸ್ ಬೇಕಂತೆ, ಏ ಕಳಿಸಿ ಗುರುಗಳೇ ಆಯಿತು ಮನೆಗೆ ಕಳಿಸ್ಬಿಡಿ ಅಂತ ಹೇಳಿದ್ರು ಪಾಪ. ಅವ್ರು ಕಳಿಸಿ ಗುರುಗಳೇ ಅಂತಂದ್ರೆ ನನ್ನ ಸಂಬಂಧನೂ ದರ್ಶನ್ ಅವ್ರ ಜೊತೆ ಚೆನ್ನಾಗಿದ್ರೆ ಅಷ್ಟೇ ಕರೀರಿ ಗುರುಗಳೇ ಅಂತಾರೆ, ಇಲ್ಲ ಕರೀದಕ್ಕೆ.
ಹೌದು, ಇಲ್ಲಂದ್ರೆ ಅಷ್ಟೇ ಫಿಲ್ಟರ್.
ಹೌದು ಹೌದು. ಆಮೇಲೆ ಸರಿ ಕರೀರಿ ಅಂದ್ರು ಕ್ಯಾಮ್ರಾಮನ್ಗೆ ಒಂದೇ ಶಾರ್ಟಲ್ಲಿ ಪಾಪ ಕೊಟ್ಟರು.
ಹ್ಞೂ
ಸರ್ ತುಂಬ thanks ಅಂದೆ. ಅಯ್ಯೋ ಇವೆಲ್ಲ ಯಾವ thanks, ಬನ್ನಿ ವೆಂಕಟೇಶ್ ಅಂತೆಲ್ಲ ಅಂದರು ಪಾಪ. ಆ ಥರದಲ್ಲಿ ನನಗೂ ಪಾಪ ಸುಮಾರು ಪಿಕ್ಚರ್ಗಳು ಕೊಡ್ಸಿಯಾರ ಅವರು.
ಹ್ಞೂ ಹ್ಞೂ
ಕೊಡ್ಸಿಯಾರೆ ಮೀನ್ಸ್ ಅಂದರೆ ಅವ್ರು ಯಾರು ಅಂತೆಲ್ಲ ಲಿಸ್ಟ್ ಹೇಳಿದಾಗ Sudheendra Venkatesh okay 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 ಅವ್ರು ಒಳ್ಳೆಯವರು ಇದ್ದಾರೆ ಆಯ್ತು ಕೊಡಿ, ಆ ಥರ ಆ ಥರದ್ದು ಬೇಕಷ್ಟು ಆಗಿದೆ ಸರ್. ಆ ಥರದ್ದು ಎಲ್ಲ ಹೀರೋಸು ನಂಗೆ ಹೆಲ್ಪ್ ಮಾಡ್ಯಾರೆ.
ಅದು ಮಾಡೋದು.
ಶಿವಣ್ಣ ಅವ್ರದ್ದು ಒಂದು ಪ್ರೊಡಕ್ಷನ್ಸು ಮಾಡಿದ್ದೆ, ಮಾಡಿದ್ದೀನಿ ಕೆಲಸನ.
ಹ್ಞೂ.
ವಿಜಯ್ ಅವ್ರು ಮಾಡಿದಾಗಲೂ ಮಾಡಿದ್ದೀನಿ.
ಯಶ್ ಯಶ್ ಬಗ್ಗೆ ಏನಾದರೂ ಹೇಳಿ.
ಯಶ್ ಅವರು ಯಶ್ ಅವ್ರದ್ದು ಅಷ್ಟೇ ಸರ್, ಅವ್ರದ್ದು ಅಷ್ಟೇ, ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳು ನಾವೇ ಮಾಡಿದ್ದು.
ಹಾಂ, ಈಗ ಏನಾದರೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟಿರೋದ್ರಿಂದ ಏನಾದರೂ ವ್ಯತ್ಯಾಸ ಆಗಿದೆ ಅವರ?
ಇಲ್ಲ, ಆ ಥರದ್ದು ಏನಿಲ್ಲ. ಇವಾಗ ತುಂಬ ದಿವಸ ಆಯಿತು ಟಚ್ಚಲ್ಲಿಲ್ಲ ಪಾಪ. ಅವ್ರದ್ದು ಅವ್ರದ್ದು ತಾಯಿಯವರು ಎಲ್ಲ ನಮಗೆ ಪಾಪ ಟಚ್ಚಲ್ಲಿದ್ದಾರೆ.
ಹಾಂ,
ಅವ್ರ ಸಿನಿಮಾನೂ ಕೊಟ್ಟಿದ್ದಾರೆ ಈಗ ನನಗೆ.
ಓಕೆ ಓಕೆ.
ಅವರು ಪುಷ್ಪ ಮೇಡಮ್ ಒಂದು ಸಿನಿಮಾ ಮಾಡ್ತಾರೆ ಇವಾಗ.
ಹೊಸ್ತಾ
ಆ ಹೊಸ ಹೊಸ ಪ್ರೊಡಕ್ಷನ್
ಹೊಸದು ಪ್ರೊಡಕ್ಷನ್ ಟು
ಈಗ ಒಂದು ಅದು ಯಾವುದೋ ಒಂದೊಂದು
ಕೊತ್ತಲವಾಡಿ.
ಅದಿಲ್ಲ, ಅದು ಅದಲ್ಲ, ಅದು ನಾವು ಮಾಡಲಿಲ್ಲ ಸರ್.
ಕೊತ್ತಲವಾಡಿ ಅದಾಯ್ತಲ್ಲ? ಹಾಂ ಹಾಂ, ಈಗ ಹಾಂ
ಈಗ ಇನ್ನೊಂದು ಸಿನಿಮಾ ಮಾಡ್ತೀರಾ, ಅದು ಪಾಪ ಕರೆದು ಕೆಲಸ ಕೊಟ್ಟಿದ್ದಾರೆ. ಯಶ್ ಅವರು ಪಾಪ ಎಲ್ಲಿ ಸಿಕ್ಕಿದ್ರು ಕೂಡ ಮಾತಾಡ್ತಾರೆ. ಯಶ್ ಅವರಾಗ್ಲಿ, ಋಷಭ್ ಅವರಾಗ್ಲಿ, ರಕ್ಷಿತ್ ಅವ್ರದ್ದು, ರಾಜ್ ಬಿ ಶೆಟ್ಟರು ಅವ್ರೆಲ್ಲ ಪಿಕ್ಚರ್ಗಳು ನಾನೇ ಮಾಡ್ಕೊಂಡ್ ಬರ್ತಿದ್ದೆ ಸರ್. ಈಗ ಸು ಫ್ರಮ್ ಸೋ ಮೊನ್ನೆ,
ಇದು ಒಂದು ಒಂದರಲ್ಲೇ ಮೂರು ಜನ ಇದ್ದಾರೆ, ಫಾರ್ಟಿ ಫೈವ್.
ಹಾಂ ಹೌದು, ಫಾರ್ಟಿ ಫೈವ್ ಇದ್ದಾರೆ ರಮೇಶ್ ರೆಡ್ಡಿ ಅವ್ರದ್ದು.
ಹಾಂ
ಒಳ್ಳೆ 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 ಫಿಲ್ಮ್ ಅದು. ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸ್ ನಮ್ಮ ಹತ್ರ ಇರೋದು ಖುಷಿ ಆಗುತ್ತೆ ಸರ್. ನಾನು ಹೊಂಬಾಳೆ ಫಿಲಮ್ಸು, ರಾಕ್ಲೈನ್ ಪ್ರೊಡಕ್ಷನ್ಸು, ಆಮೇಲೆ ರಕ್ಷಿತ್ ಶೆಟ್ಟಿ ಅವ್ರದ್ದು, ರಾಜ್ ಬಿ ಶೆಟ್ಟಿ ಅವ್ರದ್ದು, ಋಷಭ್ ಶೆಟ್ಟಿ ಅವ್ರದ್ದು, ನಮ್ಮ ಕೆ ಆರ್ ಜಿ ಅವ್ರದ್ದು, ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಕೆಲಸ ಮಾಡೋದು ನಂಗೆ ಭಾಳ ಖುಷಿ ಇದೆ ಸರ್.
ಹ್ಞೂ ಅದೆಲ್ಲ ಅದೆಲ್ಲ ಹೌದು, ಏನು ಹೌದು.
ಹಿಂದೆ ಎಲ್ಲ ಇತ್ತಲ್ಲ sir, K C N movies, Dwarakish films, ಆಯ್ತು, ನಮ್ಮ ರೆಹಮಾನ್ ಅವರು, ಈಶ್ವರಿ ಪ್ರೊಡಕ್ಷನ್ಸು, ಎಷ್ಟು ಸಿನಿಮಾಗಳು ಸರ್, ಪಾರಿಜಾತ ಮೂವೀಸು.
ಈಶ್ವರಿ ಈಶ್ವರಿ
ಆ ಒಂದು ನಮ್ಮ ಚಿಕ್ಕಪ್ಪನ ಜನದ ಒಂದು ಹಂತ ಆಯಿತು.
ಹ್ಞೂ ಹ್ಞೂ ರೀಸೆಂಟಾಗಿ ಇಂಡಸ್ಟ್ರಿಯಲ್ಲಿ ಆರಾಮಾಗಿದ್ದೇನೆ ಅಂತ ಹೇಳೋದೇ ಕಷ್ಟ.
ಈಗ ಎರಡನೇದು ಇದು. ಹೌದು ಹೌದು.
ಇಲ್ಲ ಇಲ್ಲ, ಯಾರೂ ಇಲ್ಲ. ಸುಮ್ಮನೆ ಹೇಗಿದ್ದೀರಿ ಅಂತ ಕೇಳಿದ್ರೆ ಸಾಕು, ಅಯ್ಯೋ ಈ ಇಂಡಸ್ಟ್ರಿಯನ್ನು ನಂಬಿಕೊಂಡು ಅಲ್ಲಿಂದ ಶುರು ಮಾಡ್ತಾರೆ.
ಹಾಂ
ಫುಟ್ಪಾತ್ ಅದೆ ಅಂತೇಳಿ, ಈ ಗಾಂಧಿನಗರ ನಂಬ್ಕೊಂಡು ಫುಟ್ಪಾತ್ ಅದೆ ಅಂತೇಳಿ. ನನಗೆ ಅದು ಅಲರ್ಜಿ.
ಹ್ಞೂ
ನಾನು ತುಂಬ ಸಂದರ್ಭದಲ್ಲಿ ಸ್ಟೇಜ್ ಮೇಲೇ ನಿಂತ್ಕೊಳ್ಳೋ ಅಂತೇಳಿ ನಿಲ್ಲಿಸಿದ್ದಿದೆ.
ಹ್ಞೂ
ಒಂದು ಏನಂದರೆ ಅವ್ರದ್ದು ತಪ್ಪದು.
ಹ್ಮ್
ಈಗ ಸ್ಟೇಜ್ ಮೇಲೆ ಏನು ಮಾತಾಡ್ತಾರೋ ಈ ಥರ ನಾನು ಫುಟ್ಪಾತ್ ಇದು ಇಂಡಸ್ಟ್ರಿಯನ್ನು ನಂಬ್ಕೊಂಡು ಅಂತೇಳಿ, ಅದು ಅವರ ತಪ್ಪು. ಬೇರೆ ಯಾರ ಮೇಲೆ ಹೊರಿಸ್ಬಾರ್ದು, ಇಂಡಸ್ಟ್ರಿ ಮೇಲೆ ಹೊರಿಸ್ಬಾರ್ದು.
ಇಲ್ಲ ಸರ್, ಇಲ್ಲ ಇಲ್ಲ, ಹಾಗೆ ಹಾಕ್ಬಾರ್ದು, ಕೊಟ್ಟಿದೆ.
ಇಂಡಸ್ಟ್ರಿ ಎಲ್ಲರನ್ನು ಒಂದೇ ರೀತಿ ನೋಡ್ತದೆ.
ಹೌದು
ನಾವು ಹೇಗೆ ಅದು ಬಿಹೇವ್ ಮಾಡ್ತೇವೋ ಅದರ ರಿಸಲ್ಟ್.
ಹೌದು
ನನಗೆ ಒಬ್ಬ ಪತ್ರಕರ್ತನಾಗಿ, ಸಿನಿಮಾ ಪತ್ರಕರ್ತನಾಗಿ ಫಾರ್ಟಿ ಫೈವ್ ಇಯರ್ಸ್ ಆಯಿತು. ಒಬ್ಬ ವ್ಯಕ್ತಿಯ ಏಜ್ ಅದು, ಆಯುಷ್ಯ ಅಷ್ಟು ನಾವು ಇಲ್ಲಿ ದುಡ್ದಿದ್ವಿ.
ಹೌದು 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 ಸರ್, ಹೌದು.
ನನಗೆ ಯಾವತ್ತೂ ಅನಿಸಿಲ್ಲ ನಾನೆಲ್ಲೋ ಅನಾಥನಾದೆ, ಅವ್ರಿಗೆ ನೋಡಲಿಲ್ಲ, ಇವರು ನೋಡಲಿಲ್ಲ, ಖಂಡಿತ ಅನಿಸಿಲ್ಲ. ಇವತ್ತಿಗೂ ಆರಾಮಾಗಿದ್ದೀನಿ, ಫಸ್ಟ್ ಕ್ಲಾಸ್ ಆಗಿದ್ದೀನಿ, ನೆಮ್ಮದಿ ಇದೆ.
ಹ್ಮ್
ಯಾಕಂದರೆ ನೆಮ್ಮದಿ ಯಾಕೆಂದರೆ ನಾನು ಬೇರೇನೋ ಮಾಡ್ಲಿಕ್ಕೆ ಹೋಗಿಲ್ಲ,
ಹ್ಮ್ ಹ್ಮ್
ಅಡ್ಡದಾರಿಯಲ್ಲಿ ಹೋಗಿಲ್ಲ, ಎಲ್ಲೂ ಎಲ್ಲಿ ಹೋಗಿಲ್ಲ.
ಹೋಗಿಲ್ಲ. ಹೌದು ಸರ್, ಹೌದು
ಒಂದು ಒಂದಷ್ಟು ಬೈದಿರ್ಬೋದು, ಜಗಳಾಡಿರ್ಬೋದು, ಅದೆಲ್ಲ ಬೇರೆ, ಅದು ಬೇರೆ.
ಹೌದು ಹೌದು.
ಅದರ ಹೊರತಾಗಿ ಬೇರೇನೋ ನನ್ನ ಸ್ವಾರ್ಥಕ್ಕೆ ಮಾಡಿಲ್ಲ. ಸೊ ಆದರೂ ನನಗೆ ಅನಿಸ್ತದೆ, ಎಸ್, ನಾನು ನೆಮ್ಮದಿಯಾಗಿದ್ದೇನೆ, ಆರಾಮಾಗಿ.
ಅದಕ್ಕೆ ಅದಕ್ಕೆ ಸರ್ ನಾನು ಆಗ್ಲೇ ಹೇಳಿದ್ದು, ನೀವೆಲ್ಲ ಒಂದು ಬ್ರ್ಯಾಂಡು ಅಂತ ಅದಕ್ಕೆ ಹೇಳಿದ್ ನಾನು ಅಲ್ವಾ.
ಹ್ಞೂ
ಈಗಿನವ್ರ ಪಾಪ ನೋಡಿ ಸರ್, ಗೊತ್ತೇ ಇಲ್ಲ, ಯಾರು ಯಾರು ಅಂತ ಗೊತ್ತಿರಲ್ಲ, ಪರಿಚಯ ಇರಲ್ಲ, ಇವ್ರಿಗೂ ಬೇಕಾಗಿರಲ್ಲ, ಅವ್ರ ಅವ್ರಿಗೂ ಬೇಕಾಗಿರಲ್ಲ, ಹಂಗಾಗೋಗಿದೆ, ಸಂಬಂಧ ಇಲ್ಲ.
ಹೌದು,
ಏನೋ ಒಂದು ಪ್ರೆಸ್ ಮೀಟಿಗೆ ಬರ್ತೀವಿ, ಕೆಲಸ ಮುಗಿಸ್ಕೋತೀವಿ, ಹೊರಡ್ತೀವಿ ಅಷ್ಟೇ ಅಲ್ವಲ್ಲ ಸರ್. ಸ್ನೇಹ ಸಂಬಂಧ ಇರಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು, ಕಂಟಿನ್ಯೂ ಮಾಡಬೇಕು.
ಆ ವಿಚಾರದಲ್ಲಿ ಸರ್ ನಾವು ಐವತ್ತು ವರ್ಷ ಇಂಡಸ್ಟ್ರಿ ಎಲ್ಲಾನು ಕೊಟ್ಟಿದೆ ಸರ್, ನಾವು ಆರಾಮಾಗಿದ್ದೀವಿ ಸರ್. ಏರುಪೇರು ಎಲ್ಲರ ಜೀವನದಲ್ಲೂ ಇರುತ್ತೆ ಅಲ್ವಾ.
ಹ್ಞೂ ಹ್ಞೂ
ನೋಡಿ, ನಮ್ಮ ಅಂಕಲ್ಗೆ ಎಪ್ಪತ್ತಾರನೇ ಇಸ್ವಿಗೆ ಬಂದಾಗ ಮದುವೆ ಆಗಿರ್ಲಿಲ್ಲ ಆಯ್ತಾ.
ಹ್ಞೂ ಹ್ಞೂ ಹ್ಞೂ
ಪಿಕ್ಚರ್ ಕೆಲಸ ಅಂಕಲ್ಗೆ ಅವ್ರೆಲ್ಲ ಕೆಲಸ ಕೊಟ್ಟಾದ್ಮೇಲೆ ಮದುವೆ ಆಯ್ತು, ಅವ್ರಿಗೆ ಮಕ್ಕಳಾಯ್ತು, ಅವರಿಂದ ವಾಪಸ್ ಡೆವಲಪ್, ನಾವೆಲ್ಲ ಡೆವಲಪ್ ಆದ್ವಿ, ನಮಗ್ ಮದುವೆ ಆಯ್ತು, ನಮಗ್ ಮಕ್ಕಳಾಯ್ತು.
ಹ್ಞೂ
ಎಲ್ಲಿಂದ ಬಂತು ಸರ್ ದುಡ್ಡೆಲ್ಲಾನು? ಎಜುಕೇಶನ್ ಆಗ್ಬೋದು, ಮದುವೆ ಆಗ್ಬೋದು, ಮುಂಜಿ ಆಗ್ಬೋದು, ಮನೆ ಕಟ್ಟಿರೋದಾಗ್ಬೋದು, ಎಲ್ಲ ಇಲ್ಲೇ ದುಡ್ದಿರೋದು.
ಇಲ್ಲಿ ಇದೇ ಇಂಡಸ್ಟ್ರಿ, ಬೇರೆ ಎಲ್ಲಿಲ್ಲ.
ಬೇರೆ ಇನ್ನೇನಿಲ್ಲ ಸರ್. ಯಾವ ಅಂಗಡಿನೂ ಇಟ್ಕೊಂಡಿಲ್ಲ, ಯಾವ ಬೇರೆ ಬಿಸ್ನೆಸ್ ಮಾಡಲ್ಲ, ಏನೂ ಇಲ್ಲ.
ಹೌದು ಹೌದು,
ಇಲ್ಲಿ ಏನೇನು ಕೆಲಸ ಮಾಡಿ ನಾವು ಉಳಿಸ್ಕೊಂಡಿರ್ತೀವ ಸರ್, ಅದನ್ನ ನಾವು ಬೆಳೆಸ್ಕೊಂಡು ಹೋಗಿದೀವಿ.
ಹ್ಞೂ ಎಸ್ ಎಸ್
ಹಾಗಾಗಿ ನಾವು ಯಾವತ್ತು ಲೈಫ್ ಲಾಂಗ್ ಸರ್ ನಾವು ಚಿರಋಣಿ ಇಂಡಸ್ಟ್ರಿಗೆ ಖಂಡಿತವಾಗ್ಲೂ.
ಹ್ಞೂ ಹ್ಞೂ
ಬೇರೆ ಎಲ್ಲ ಕೆಲಸ ಮಾಡಿದ್ರೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಬರ್ತಾ ಇತ್ತು. ಆ ಆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿನ ನಾವು ಕೊಡೋ ಲೆವೆಲ್ ನಾವಿದೀವಲ್ಲ, ಹಾಗಾಗಿ ನಾವು ಯಾವತ್ತೂ ಕೃತಜ್ಞತೆ ಸರ್ ಇಂಡಸ್ಟ್ರಿಗೆ, ನಿರ್ಮಾಪಕರಿಗೆ, ಪತ್ರಕರ್ತರಿಗೆ, ಇಡೀ ಉದ್ಯಮಕ್ಕೆ, ಮಾಧ್ಯಮಕ್ಕೆ, ಎರಡಕ್ಕೂ ನಾನು ಲೈಫ್ ಲಾಂಗ್ ಕೃತಜ್ಞತೆ ಸರ್ ಖಂಡಿತವಾಗ್ಲು.
ಕೊಡೋ ಲೆವೆಲ್ಲಿಗೆ ಅದು ಅದು ಇಂಪಾರ್ಟೆಂಟ್. ಈ ಮೀಟು ಅಂತ ಒಂದು ಇದೆಯಲ್ಲ, ಅಂಥದ್ದೇನಾದ್ರು ಅನುಭವ ಆಗಿದೆ?
ಇಲ್ಲ, ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಏನು ಭವನ?
ಇಲ್ಲ,
ಇಲ್ಲ, ಭಯ ಬಿದ್ದುಬಿಟ್ಟ ಅವನು.
ಮನೆ ಬಿಟ್ಟೆ ಹೊರಗೆ ಹೋಗಲ್ಲ.
ಅದೊಂದು ಶಾಪ ಅಲ್ಲ
ಹೌದು ಸರ್, ಹೌದು ಹೌದು ಹೌದು
ಮೀಟು. ನಾನು ಒಂದ್ಸಲ ಪಾರ್ವತಮ್ಮ ಹತ್ರ ಕೇಳಿದ್ದೆ, ನಿಮಗೆ ಅಣ್ಣ ಅಣ್ಣವರು ಯಜಮಾನ್ರು ಅದು ಎಷ್ಟು ಜನ ನಾಯಕಿಯರ ಹತ್ರ ಇದು ಮಾಡಿದ ಅಂತ ಒಂದು ಇದಾಗಿಲ್ವ ಅದು? ಏ ಇಲ್ಲ, ಅದು ಬೇರೆ ಪ್ರೊಫೆಷನ್ ಬೇರೆ, ರಿಲೇಷನ್ ಬೇರೆ ಅಂತ ಪಾರ್ವತಮ್ಮ ಹೇಳಿದ್ರು.
ಹೌದು ಹೌದು ಹೌದು
ಆ ಥರ ಇದ್ದರೆ ಇಲ್ಲಿ ಫೀಲ್ಡ್ ಏನೂ ಇಲ್ಲದ ಅರ್ಜುನ್ ಸರ್ಜನಿಗೆ ಏನು ಮಾಡಿ ನನಗೆ ಅದನ್ನು ನೋಡ್ತಾ ಇದ್ದರೆ ಟಿ ವಿಯಲ್ಲಿ ಯಪ್ಪ ಏ ತುಂಬ ಯಾವ ಲೆವೆಲ್ಲಿಗೆ ಮುಟ್ಟಿದ ಮನುಷ್ಯನ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಇವರು ಸ್ವಾರ್ಥಕ್ಕಾಗಿ ಅಲ್ವಾ?
ಹೌದು ಹೌದು ಸರ್, ಪಾಪ ಮಾನಸಿಕವಾಗಿ ಪಾಪ ತುಂಬಾನೇ ಅದು ಹಿಂಸೆ ಸರ್ ಅದು. ಹೌದು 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 ಸರ್, ಹೌದು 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 ಹೌದು. ಅದು ಯಾರಿಗೂ ಆಗ್ಬಾರ್ದು ಸರ್, ಪಾಪ ತುಂಬಾನೇ ಅದು ಅನ್ಯಾಯ ಅದು.
ಛೆ.
ಈ- ಈಗ ಕೈಯಲ್ಲಿ ಎಷ್ಟು ಫಿಲ್ಮ್ ಇದೆ
ಸರ್? ಈಗ ಒಂದು ಒಂದು ಮೂವತ್ತು ಮೂವತ್ತೈದು ಪಿಕ್ಚರ್ ಮೇಲೆ ಯಾವಾಗಲೂ ಅಷ್ಟಿರುತ್ತೆ ಸರ್ ಟಾಕು, ಯಾವಾಗಲೂ ಅಷ್ಟು ಪಿಕ್ಚರ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಫಿಲ್ಮ್ ಇದೆ. ಹ್ಮ್ ಹ್ಮ್ ಹ್ಮ್
ಅಲ್ಲ, ಒಂದೊಂದು ಸಿನಿಮಾಗಳು ನಮ್ದು ಹಿಟ್ಟಾದಾಗ ಸರ್ ಭಾಳ ಖುಷಿ ಆಗುತ್ತೆ ಸರ್.
ಹ್ಮ್ ಹಾಂ ಹಾಂ
ಈಗ ನನಗೆ ಇದರಲ್ಲಿ ಕೆ ಜಿ ಎಫ್ದು ಸಕ್ಸಸ್ ಮೀಟಲ್ಲಿ ಎಲ್ಲ ಫುಲ್ಲು ಪ್ರೆಸ್ ಅವರೆಲ್ಲ ಇದ್ರು sir.
ಹ್ಮ್ Hmm
I think Taj West End ಹೋಟ್ಲಲ್ಲಿ ಮುಂದ್ಗಡೆ ನಾನು ಕೂತಿದ್ದೆ, ಯಶ್ ಅವರು ಅವರೆಲ್ಲ ಅಲ್ಲಿ ಕೂತಾಗ ನನ್ನ ಹೆಸರು ಉಲ್ಲೇಖ ಮಾಡಿದ್ರು.
ಹ್ಮ್ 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 ಹ್ಮ್
thank you Venkatesh sir, ಇಡೀ ಇಂಡಿಯಾ ಪ್ರೆಸ್ನ ನೀವು ಮೈಂಟೈನ್ ಮಾಡಿದ್ದು, ಅದು ಹ್ಯಾಂಡ್ಲ್ ಮಾಡೋದು ಅಷ್ಟು ಈಸಿ ಅಲ್ಲ, ಸೊ ಸ್ಪೆಷಲ್ thanks ಅಂತ ಹೇಳಿದ್ರು.
ಹ್ಮ್
ಇವತ್ತಿಗೂ ಕೂಡ ನಾನು ಯಾವ್ದಾದ್ರು ರಿಷಬ್ ಅವ್ರದ್ದು ಸಿನಿಮಾ ಪ್ರೆಸ್ ಮೀಟಲ್ಲಿ ಲೀಡ್ ನಾನೇ ಕೊಡಬೇಕು. ಅವ್ರು ಹೇಳ್ತಾರೆ ನಮ್ಮ ಲಕ್ಕಿ ಪಿ ಆರ್ ನಮಗೆ ಇಂಟ್ರೊಡ್ಯೂಸ್ ಕೊಟ್ಬಿಡ್ತು ಅಂತಂದ್ರೆ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ ಅದು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಸೊ ಈ ಥರದ್ದೆಲ್ಲ ಗಳಿಸ್ಕೊಂಡ್ ಬಂದಾಗ ನಮ್ಮ ಪಿಕ್ಚರ್ಗಳು ಹಿಟ್ ಆದಾಗ ನಮ್ಗೆ ನಾವು ನಾವು ಮಾಡಿದ್ದು ಅದು ಟ್ರಾವೆಲ್ ಮಾಡಿದೀವಲ್ಲ ಅಂತ ಭಾಳ ಖುಷಿ ಆಗತ್ತೆ.
ಹ್ಮ್.
ಅಥವಾ ನಮ್ದಲ್ದೆ ಬೇರೆ ಕನ್ನಡ ಫಿಲ್ಮ್ಗಳು ಹಿಟ್ ಆದಾಗಲೂ ಕೂಡ ಆ ಖುಷಿ ಪಡ್ತೀವಿ.